ಒಬ್ಬ ಹೇಳ್ತಾನೆ ಆ ಮಂಜುನಾಥ ಸ್ವಾಮಿ ಆ ದೇವರು ವೇಸ್ಟ್, ನಾವು ನಂಬೋದಿಲ್ಲ ಅಂತ ಹೇಳ್ತಾನೆ, ವಿಭೂತಿ ಇಟ್ಕೊಂತಾನೆ, ಕೇಸರಿ ಶಾಲ್ ಹಾಕೊಂತಾನೆ. ಇದರ ನೆಪದಲ್ಲಿ ನೇರವಾಗಿ ಅವ್ರ ಗುರಿ ಇದ್ದಿದ್ದೆಲ್ಲಿ ಅಂತಂದ್ರೆ ಧರ್ಮಸ್ಥಳಕ್ಕೆ ಅಪಚಾರ ಮಾಡಬೇಕು. ಮಂಜುನಾಥ ಸ್ವಾಮಿ ಹೋಗಿ ಕೊಲೆ ಮಾಡಿದ್ರಾ? ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೊಬ್ಬನವನೇ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡವನೆ ಅಂತ ಹೇಳಿದ್ರೆ, ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ. ಇವನು ಹೋಗ್ತಾ ಇರೋದು ಇವನು ಬ್ಲಾಕ್ ಮನಿ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಇಟ್ಟವನೆ, ಇವನು ತಿರುಪತಿಯಲ್ಲಿ ಇಟ್ಟ ಏಕವಚನದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ ಅದೇ ವ್ಯಕ್ತಿ, ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವನೆ, DK Shivakumar ಅವ್ರ ಬಗ್ಗೆ ಮಾತಾಡವನೆ, ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ, ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವನೆ. ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ, ಆಚೆ ಕಡೆಗೆ ಅವನಿಗೆ. ಅಶೋಕ್ ಅವ್ರ ಬಗ್ಗೆ ಮಾತಾಡವನೆ. ನೀವು ಮಾತಾಡ್ರೆ ನಿಮ್ ಬಗ್ಗೆನೂ ಮಾತಾಡ್ತಾನೆ ಅವನು. ಯಾರನ್ನ ಕೇಳಿದ್ರೆ ಅವ್ನು ಮೆಂಟ್ಲು ಅಂತಾನೆ, ಮೆಂಟ್ಲಲ್ಲ ಅವನು, ರೋಲ್ ಕಾಲ್ ಅವನು. ಏನ್ ಮಾಡ್ಬೇಕು ಹೇಳಿ ಅಧ್ಯಕ್ಷರ ಅವನ್ನ? ಅವನು ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಪರ್ಸನಲ್ ಏನಿದೆಯೋ ಅದನ್ನೆಲ್ಲ ತಗೊಂಡ್ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ. ಇವತ್ತವರೆಗೂ ಅವನು ಒಂದು ಕೇಸ್ ಮಾಡಿಲ್ಲ ನಾವು. CIT ಅವರು ಈ ತರ ನೀನು ಹೇಳ್ತಾ ಇದೆಯಲ್ಲಪ್ಪ ಅಂತ SIT ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ. ಗೃಹ ಸಚಿವರು 500 ಕೋಟಿ ರೂಪಾಯಿ, ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ 500 ಕೋಟಿ ರೂಪಾಯಿ ತಗೊಂಡವನೇ ಅಂತ ಹೇಳವನೇ ಅವನು ನಕಲಿ ಲಾಯರ್, ನಿಮ್ಗೆ ಗೊತ್ತಿರ್ಲಿ. ಆದ್ರೂ ಕೂಡ ನೀವು ಅದು ಯಾಕೋ ಮೂರನೇ ಕಣ್ಣು ತೆಗಿತಾನೆ ಇಲ್ಲ. ನೀವು
ನರೇಂದ್ರ ಸ್ವಾಮಿ ಅವರು,
ಇರೋ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೀರಾ ನೀವು.
ನರೇಂದ್ರ ಸ್ವಾಮಿ ಅವರೇ, ನೀವು ಕೂತ್ಕೊಳ್ಳಿ.
ಡೇಂಜರ್ ಅಲ್ಲ, ಭಸ್ಮ ಆಗ್ಬೇಕಂತವ್ರು, ಅಂತವ್ರು ಭಸ್ಮ ಆಗ್ಬೇಕು.
ಇದಕ್ಕೆ ತೆಗೆಯೋದಿಲ್ಲ ನೀವು.
ಆ DK Shivakumar ಅವ್ರು ಯಾಕೆ ಬಿಟ್ಟವ್ರ ಅವ್ನ್ ಗೊತ್ತಿಲ್ಲ, ಬೇರೆಯವ್ರನ್ನೆಲ್ಲ ಹೊಡೆಯಕ್ಕೆ ಬರ್ತಾರೆ, ಅವ್ರ ಬಗ್ಗೆನೂ ಮಾತಾಡೋನೆ ಅವನು. ಅದ್ಯಾಕೆ ಸೈಲೆಂಟ್ ಆಗಿ ಅವ್ರಿಗೆ ಗೊತ್ತಿಲ್ಲ. ನಮ್ದು ಏನ್ ಬೈಲು ತೆಗಿತಾನೆ ತೆಗಿಲಿ. ಇವತ್ತು ನಾಳೆ ಯಾರಾದ್ರೂ ಹೊಡೆದ್ರೆ ಅವನಿಗೆ ಕೇಸ್ ನನ್ನ ಮೇಲೆ ಹಾಕ್ತೀರಿ ನೀವು.
ಆಯ್ತು, ಸಬ್ಜೆಕ್ಟ್ಗೆ ಬನ್ನಿ, ಸಬ್ಜೆಕ್ಟ್ಗೆ ಬನ್ನಿ.
ಅಲ್ಲ ಅಧ್ಯಕ್ಷ ಹೇಳ್ತೀನಿ ಕೇಳ್ರಿ, ಆ ವ್ಯಕ್ತಿನೇ ಅವನು ಕೂಡ ಆ ಯೂಟ್ಯೂಬರ್ ಅಲ್ಲಿ ಇರುವಂತಾನೆ, ಇಲ್ಲೇ ಕೊಡಗೇಳಿಲ್ಲ ಅವನೇ. 90 ದಿನ ಜೈಲಲ್ಲಿ ಆಚೆಗೆ ಬಂದವನೇ, ಹುಚ್ಚನಾಯಿ ಹೊಡೆದಂಗ್ ಹೊಡೆದವ್ರೆ, ಲಾಯರ್ಗಳು ಹೊಡೆದವ್ರೆ, ಜನ ನೋಡಿತಾರೆ. ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು, ಅವ್ನು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್. ಕಮಿಷನರ್ ಬೈತಾನೆ ಸರ್, ಬರ್ತ್ಡೇ ಮೊನ್ನೆ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡ್ತಾನೆ. ನಾವ್ ಏನ್ ಮಾಡ್ಬೇಕು ನೀವ್ ಹೇಳ್ಬೇಕು. ನೀವು ಇಲ್ಲಿ ಆದೇಶ ಕೊಟ್ರೆ ಬಾಯಿ ಮುಚ್ಚೋದು ಗೊತ್ತು ನನಗೆ, ಇಲ್ಲ ನಮ್ಮ ಹುಡುಗರು ಯಾರೋ ಮುಚ್ಚಿಸ್ತಾರೆ, ಇಲ್ಲ ಸಿದ್ದರಾಮಯ್ಯ ಶಿಷ್ಯರು ಮುಖ್ಯಮಂತ್ರಿಗೆ ಮಾತಾಡಿದ್ರೆ ಬಿಡ್ತಾರ ಅವ್ರ ಶಿಷ್ಯರು, ಅವ್ರು ಹೊಡಿಬೋದು. ಅಲ್ಲಿ ಹೊಡೆದ್ರೆ ಕೇಸ್ ನನ್ನ ಮೇಲೆ ಬರ್ತದಲ್ಲ, ಸದನದಲ್ಲಿ ನೀನೇ ಮಾತಾಡಿರೋದು, ಏನೋ ಮಾಡ್ತೀನಿ ಅಂತೇಳಿ FIR ನಂದು A1 ಬರಬಾರ್ದು.
4 ಟರ್ಮ್ MLA ಆಗಿರೋದು ಅಂತ ಜನಕ್ಕೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಕನಿಷ್ಠ ಅದೊಂದು ಸಾಂವಿಧಾನಿಕ ದೇವಸ್ಥಾನ ಅನ್ನೋದನ್ನು ಮರೆತು ತನ್ನ ಪರ್ಸನಲ್ ವಿಚಾರಕ್ಕೆ ಅಸೆಂಬ್ಲಿನಲ್ಲಿ ಮಾತಾಡದ ಈ ರೆಡ್ಡಿ, ಈ ವಿಶ್ವಾರೆಡ್ಡಿ ನಿಜವಾಗ್ಲೂ ಮತ್ತೊಮ್ಮೆ MLA ಆಗ್ಲಿಕ್ಕೆ ಸೂಕ್ತನ?
ಮತದಾರ ಪ್ರಭುಗಳು 2028ಕ್ಕೆ ಸೂಕ್ಷ್ಮವಾಗಿ ಡಿಸೈಡ್ ಮಾಡಬೇಕು. ಇವನನ್ನ ಯಲಹಂಕದಿಂದ ಕಿತ್ತು ಒಗೆಯುವಂತ ಕಾರ್ಯಕ್ರಮವನ್ನ ನೀವು ಮಾಡಬೇಕು. ಅದಕ್ಕೆ ಬೇಕಾದಂತ ಸಂಪೂರ್ಣ ಸಹಕಾರ ನಮ್ಮ ಕಡೆಯಿಂದ ಇರ್ತದೆ. ಒಬ್ಬ ರಮೇಶ್ ಜಾರಕಿಹೊಳಿ 100 ವಿಶ್ವನಾಥರ ಒಬ್ಬ Ramesh Jarkiholi. It's not that easy. ಒಬ್ಬ ರಮೇಶ್ ಜಾರಕಿಹೊಳಿ ಈಕ್ವಲ್ ಟು ಒಬ್ಬ 100 ವಿಶ್ವನಾಥ್. ಒಬ್ಬ IPS officer ಅಂತ ಏನ್ ಅನ್ಕೊಂಡಿದ್ದೀರಾ? ಸಾಲು ಸಾಲು IPSಗಳನ್ನ ಮನೇಲಿ ಕುಣಿಸಿದೀವಿ ಅಥವಾ ಜೈಲಿಗೆ ಕಳಿಸಿ ಅವರ ಲೈಫನ್ನ ಭ್ರಷ್ಟಾಚಾರ ಮಾಡಿರೋರ್ನ ಎಲ್ಲ IPS ಅಧಿಕಾರಿಗಳಲ್ಲ. We have a great respect. Without IPS law and order maintain ಆಗಲ್ಲ. ಅದ್ರ ಬಗ್ಗೆನೂ ಕೂಡ ಹೇಳ್ತೀವಿ. We want good IPS officers, of course. ಅಕ್ರಮ ಮಾಡಿದವ್ರನ್ನ ಜೈಲ್ಗೆ ಹೋಗಿದ್ದಾರೆ. PSI ಹಗರಣದಲ್ಲಿ ಒಬ್ಬ ADGP Amritpal ಜೈಲ್ಗೆ ಹೋದ್ರು. ನಾನು JDS AAP Ranganath, ಮಾಜಿ ವಕೀಲರ ಸಂಘದ ಅಧ್ಯಕ್ಷರು ಬಾಲನ್ ಅವರು, ಅಫ್ಕೋರ್ಸ್ ನಮ್ಮ ಜೊತೆ ಆ ಟೈಮಲ್ಲಿ ಕಾಂಗ್ರೆಸ್ಸಿನ ಸೂರ್ಯ ಕೂಡ ಇದ್ದ, ಈಗಿಲ್ಲ, ಅದ್ ಬೇರೆ ವಿಚಾರ. DK ಸಾಹೇಬ್ರೆ, ನಿಮ್ ಸೂರ್ಯ ಕೂಡ ಅವ್ರನ್ನ ಅಮೃತ್ಪಾಲ್ನ 48 ಜನ ಜೈಲಿಗೆ ಕಳಿಸ್ಬೇಕಾದ್ರೆ ಜೊತೆಲಿ ಇದ್ದ. Okay, whatever it is there, our voice is against evil. ಕೆಟ್ಟದರ ವಿರುದ್ಧ ಸದಾ ಇದ್ದೇ ಇರುತ್ತೆ. ನೀನ್ ನೋಡ್ಕೊಂಡ್ರು ಅಷ್ಟೇನೋ ವಿಶ್ವ, ನಿನ್ ಕಡೆಯವ್ರು ನೋಡ್ಕೊಂಡ್ರು ಅಷ್ಟೇನೆ. ಈ Jaggu always will remain as a Jaggu. 2008ರಲ್ಲಿ ಕೊಡಗೇಳಿ ನಿನ್ನನ್ನ ಅವ್ರಿವ್ರ ಮನೆ ಹತ್ರ ಕೈ ಕಟ್ಕೊಂಡು ನಿಂತ್ಕೊಂಡಿದ್ದಂತ ನೋಡಿದ್ದೆ. ಅದಕ್ಕೆ ಮುಂಚೆ HL housing ಸೊಸೈಟಿನಲ್ಲಿ ನಿನ್ನ ಭುಜಕ್ಕೆ ಗುಂಡು ಹಾಕಿದ್ದನ್ನು ಕೇಳಿದ್ದೆ. ಕಳೆದ 2008ರಲ್ಲಿ ಮೊದಲ ಬಾರಿ ಕೃಷ್ಣನ್ ಜೊತೆ ನೀನು ಕೂಡ MLA ಆಗಿದ್ದು. ನೀನ್ ಬೆಳೆದಿದ್ದ ತಪ್ಪಲ್ಲ, ಬೆಳೆದು ಬಂದ ರೀತಿಲಿದೆಯಲ್ಲ ಅದು ಪ್ರಶ್ನಾತೀತವಾಗಿ ನಿಂತಿರುವಂಥದ್ದು. ಕೆಜಿ ಕೆಜಿ ಗಟ್ಟಲೆ ಚಿನ್ನ, ನೂರಾರು ಎಕರೆ ಜಮೀನು.